ಶಿವಮೊಗ್ಗದಲ್ಲಿ ರೈಲ್ವೆ ಕೋಚಿಂಗ್ ಡಿಪೋ ಜನವರಿಯಲ್ಲಿ ಉದ್ಘಾಟನೆ ಆಗಲಿದೆ. ಉದ್ಘಾಟನೆ ಆದ ವೇಳೆ ಶಿವಮೊಗ್ಗದಿಂದ ತಿರುಪತಿ, ಬೆಂಗಳೂರಿಗೆ, ಕೇರಳದ ಎರ್ನಾಕುಲಂಗೆ, ಬಿಹಾರದ ಚಂಡೀಗಢಗೆ ಮುಂದಿನ ಫೆಬ್ರವರಿ ತಿಂಗಳಲ್ಲಿ ವಂದೇ ಭಾರತ್ ಚಲಿಸಲಿದೆ. ರೈಲ್ವೆ ಇಲಾಖೆ ಅದಕ್ಕೆ ಟೈಮ್ ಟೇಬಲ್ ಹಾಗೂ ರೈಲಿನ ಸಂಖ್ಯೆಯನ್ನು ನೀಡಿದೆ, ಸಿದ್ಧ ಮಾಡಿಟ್ಟುಕೊಂಡಿದೆ ಎಂದು ಸಂಸದ ಬಿ ವೈ ರಾಘವೇಂದ್ರ ತಿಳಿಸಿದರು. ಇನ್ನು ನಗರದ ಬಂಜಾರ ಸಭಾಂಗಣದಲ್ಲಿ ಬಿಜೆಪಿಯು ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ ಜಿಲ್ಲೆ ಜಿಲ್ಲೆಯ ಕಾರ್ಯಕರ್ತರ ಪ್ರಬುದ್ಧ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಾಳಗುಪ್ಪದಿಂದ ಹುಬ್ಬಳ್ಳಿಗೆ ನೂರ ಐವತ್ತು ಕಿಲೋಮೀಟರ್ ದೂರಕ್ಕೆ ರೈಲ್ವೆ ವ್ಯವಸ್ಥೆಗೆ ಸರ್ವೆ ನಡೆದಿದೆ. ಬದಲಿ ಜಮೀನ್ ಆಗಬೇಕಾಗಿದೆ. ತಾಳಗುಪ್ಪದಿಂದ ಹೊನ್ನಾವರಕ್ಕೆ ಎಪ್ಪತ್ಮೂರು ಪರ್ಸೆಂಟ್ ಅರಣ್ಯ ಬರ್ತದೆ. ಇದರ ಬಗ್ಗೆ ಕೇಂದ್ರ ಸರ್ಕಾರ ಅನುಮತಿ ಪಡಿಬೇಕಾಗಿದೆ ಎಂದು ಸಂಸದರು ಹೇಳಿದರು. ಇನ್ನು ಬೀರೂರು ಟು ಶಿವಮೊಗ್ಗದ ನಡುವೆ ಡಬಲ್ ಟ್ರ್ಯಾಕ್ ಕಾಮಗಾರಿ ನಡೆಯಬೇಕಿದೆ ಮತ್ತು ಭದ್ರಾವತಿ ಚಿಕ್ಕಜಾಜೂರು ನಡುವೆ ಟ್ರ್ಯಾಕ್ ಆಗಲಿದೆ. ಈ ಅಭಿವೃದ್ಧಿ ಇಲ್ಲಿ ಮಾತ್ರವಲ್ಲ, ದೇಶದ ಎಲ್ಲೆಡೆ ಆಗ್ತಾ ಇದೆ. ಇಚ್ಛಾಶಕ್ತಿ ಇದ್ದಲ್ಲಿ ದೇಶ ಕಟ್ಟುವ ಬಗ್ಗೆ ಪ್ರಧಾನಿ ಮೋದಿಯಿಂದಲೇ ಸಾಧ್ಯವೆಂದು ಹೇಳಿದರು. ಇನ್ನು ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಕಾರರು ಎಂದು ಅಂಬೇಡ್ಕರ್ ಹೇಳಿದ್ರು. ಇತಿಹಾಸ ಮರೆತ ಕಾರಣ ಬ್ರಿಟಿಷ್ ಆಳ್ವಿಕೆ ನಮ್ಮ ದೇಶ ನಡೆಸಿತು. ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ನೀಡಿದ್ರು. ಇದನ್ನ ಅರಿತುಕೊಂಡು ದೇಶದ ಜನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮೋದಿ ಸರ್ಕಾರಕ್ಕೆ ಬಹುಮತ ನೀಡಿದರು ಅಂತ ಹೇಳಿದ್ರು. ಇನ್ನು ಭ್ರಷ್ಟ ಯುಪಿಎ ಸರ್ಕಾರ ಖಾಲಿ ಕೀಯನ್ನ ನೀಡಿತ್ತು. ಮೋದಿ ಸರ್ಕಾರ ಬಂದ ಮೇಲೆ ಮೂಲಭೂತ ಸೌಕರ್ಯ ನೀಡಲಾಗಿತ್ತು. ಬಾಂಗ್ಲಾ, ಪಾಕ್, ಚೀನಾದ ಕಿರಿಕಿರಿ ಇದ್ದಾಗಲೂ ಕೂಡ ದೇಶದ ಆರ್ಥಿಕತೆಯನ್ನ ಭದ್ರಪಡಿಸಿದ್ದು ಮೋದಿ ಒಬ್ಬರೇ ಅಂತ ಹೇಳಿದ್ರು.
ಶ್ರೀಯುತ ಸಿ ಟಿ ನಮ್ಮ ರಾಜ್ಯದ ಉಪಾಧ್ಯಕ್ಷರು, ಮಾಜಿ ಸಚಿವರು ಆದಂಥ ಶ್ರೀಯುತ ಹರ್ತಾಳ್ ಹಾಲಪ್ಪರವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ ಸ್ವಾಗತಿಸ್ತೇನೆ. ಈ ಸಭೆಯಲ್ಲಿ ಉಪಸ್ಥಿತರಿದ್ದ ಕಡೂರಿನ ಶಾಸಕರು, ಅಪೆಕ್ಸ್ ಬ್ಯಾಂಕ್, ಈ ಸಭೆಯಲ್ಲಿ ಉಪಸ್ಥಿತರಿದ್ದ ಶೃಂಗೇರಿಯ ಮಾಜಿ ಶಾಸಕರಾದ ಜೀವರಾಜ್ಜಿಯವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಭಟ್ಕಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರ ಆತ್ಮೀಯರಂತ ಶ್ರೀಯುತ ಸುನೀಲ್ ನಾಯ್ಕರವರನ್ನ ಹೃದಯಪೂರ್ವಕವಾಗಿ, ಸಂಯೋಜಕರಾದಂತಹ ಶ್ರೀಯುತ ದತ್ತಾತ್ರೇಯಜಿಯವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಮಾಜಿ ಶಾಸಕರಾದ ಕುಮಾರಸ್ವಾಮಿರವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ರಾಮ್ ಸಿದ್ದಿರವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ವಿಧಾನ ಪರಿಷತ್ನ ಸದಸ್ಯರು, ಹಿರಿಯರಾದಂತಹ ಡಾಕ್ಟರ್ ಧನಂಜಯ ಸರ್ಜಿರವರನ್ನ.
ಸಾಧನೆಯನ್ನು ಮಾಡಲಿ ಅಂತೇಳಿ ಹಾರೈಸೋಣ. ಅದೇ ರೀತಿ ಸಂತೋಷ್ ಗೋರ್ಗಲ್ ಹುಂಚಾದವರು, ಇವರು ಹೊಸನಗರದ ಸಾಮಾನ್ಯ ಕೃಷಿ ಕುಟುಂಬದವರು, ಉದ್ಯೋಗದಲ್ಲಿ ವಕೀಲರು. ಈ
ಇವತ್ತು ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ರಾಜ್ಯದ ನಾಲ್ಕನೇ ರೈಲ್ವೆ ಕೋಚಿಂಗ್ ಡಿಪೋ ನಾಳೆ ಜನವರಿ ಒಳಗೆ ಉದ್ಘಾಟನೆ ಆಗತ್ತೆ.
ಈಗ ಆಲ್ರೆಡಿ ಟೈಮ್ ಟೇಬಲ್ ಬಂದಿದೆ. ಬೆಂಗಳೂರಿನ ಒತ್ತಡ, ಮೈಸೂರಿನ ಒತ್ತಡವನ್ನು ಕಮ್ಮಿ ಮಾಡಲಿಕ್ಕೆ ಶಿವಮೊಗ್ಗಕ್ಕೆ ಯಾವ್ಯಾವ ಟ್ರೈನನ್ನು ಡೈವರ್ಟ್ ಮಾಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ಟೈಮ್ ಟೇಬಲ್ ಬಂದಿದೆ. ಅದ್ರ ಪ್ರಕಾರ ಶಿವಮೊಗ್ಗದಿಂದ ತಿರುಪತಿಗೆ ವಂದೇ ಭಾರತ್ ಟ್ರೈನ್ ಜನವರಿಯಿಂದ ಬೆಳಗ್ಗೆ ನಾಲ್ಕುವರೆಗೆ ಬಿಟ್ಟು ಹನ್ನೆರಡುವರೆಗೆ ತಿರುಪತಿ ತಲುಪಿ ಮತ್ತು ಸಂಜೆ ನಾಲ್ಕುವರೆಗೆ ಬಿಟ್ಟು ರಾತ್ರಿ ಹನ್ನೆರಡು ಗಂಟೆಗೆ ವಂದೇ ಭಾರತ್ ಟ್ರೈನು ಶಿವಮೊಗ್ಗದ ಕೋಚೆಗಂಗೂರು ಟೈಪಿಂದ ಹೊರಡುತ್ತೆ. ಎರಡನೇದು ಶಿವಮೊಗ್ಗದಿಂದ ಬೆಂಗಳೂರಿಗೆ ಈಗಾಗಲೇ ಟ್ರೈನ್ ಟೈಮ್ ಟೇಬಲ್ಲು ಕೂಡ ವಂದೇ ಭಾರತ್ ಟ್ರೈನ್ ಬಂದಿದೆ. ಮೂರನೇದು ಇಲ್ಲಿಂದ ಕೇರಳಕ್ಕೆ ಎರ್ನಾಕುಲಂ ಟ್ರೈನ್ ನಂಬರು ಬಂದಿದೆ twelve six eight three bar twelve six eight four ಎರ್ನಾಕುಲಂಗೆ, ಅದೇ ಥರ ಬಿಹಾರದ ಬಗಲ್ಪುರ್ಗೆ, ಅದೇ ರೀತಿ ಜಾರ್ಖಂಡಿನ ಜಮ್ಶೆಡ್ಪುರ್ಗೆ, ಅದೇ ರೀತಿ ಚಂಡೀಗಢಗೆ, ಗೌಹಾಟಿಗೆ, ಇಷ್ಟು ಟ್ರೈನ್ಗಳನ್ನು ಶಿವಮೊಗ್ಗದಿಂದ ಜನವರಿ ಫೆಬ್ರವರಿಯಿಂದ ಇಲ್ಲಿಂದ ಆಪರೇಟ್ ಆಗುತ್ತೆ. ಅಂದರೆ ಅಡ್ವಾನ್ಸ್ ಆಗಿ ಒಂದು ರೈಲ್ವೆ ಇಲಾಖೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಅಂದರೆ ಯಾವ್ಯಾವ ಟ್ರೈನನ್ನು ಯಾವ ಸ್ಟೇಷನ್ದ ರನ್ ಮಾಡಬೇಕು ಅಂದರೆ ಒಂದು ಟ್ರೈನ್ ಒಂದು ದಿಕ್ಕಿಂದ ಇನ್ನೊಂದು ದಿಕ್ಕಿಗೆ ಹೋಗಬೇಕು ಅಂದರೆ ನಾನ್ನೂರು ಐನೂರು ಜಂಕ್ಷನ್ಸ್ಗಳು ಬರುತ್ತೆ. ಎಲ್ಲ ಅಡ್ವಾನ್ಸ್ ಹೋಮ್ವರ್ಕ್ ಇರಬೇಕಾಗತ್ತೆ. ಇದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ನಮ್ಮ ಗೌರವಾನ್ವಿತ ಕಾಗೇರಿ ಸಾಹೇಬರು ಬರಬೇಕಿತ್ತು ಕಾರ್ಯಕ್ರಮಕ್ಕೆ. ಸಾಕಷ್ಟು ನಮ್ಮ ತಾಳಗುಪ್ಪದಿಂದ, ವಿಶೇಷವಾಗಿ ನಮ್ಮ ತಾಳಗುಪ್ಪದ ಹುಬ್ಳಿಗೆ ಸಿದ್ದಾಪುರ, ಸಿರ್ಸಿ, ಮುಂಡಗೋಡು ಮತ್ತು ತಡ್ಸ ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ. ಸರ್ವೆ ಫೈನಲ್ ಆಗಿದೆ. ಈಗಾಗಲೇ ಅದರಲ್ಲಿ ಭೂಮಿ ನೂರ ತೊಂಬತ್ತೈದು ಹೆಕ್ಟೇರ್ ಖುಷ್ಕಿ ಬರುತ್ತೆ, ನೀರಾವರಿ ಮುನ್ನೂರ ಹದಿನೇಳು ಹೆಕ್ಟೇರ್ ಬರುತ್ತೆ, ನೂರ ತೊಂಬತ್ತು ಹೆಕ್ಟೇರ್ ಅರಣ್ಯ ಭೂಮಿ ಬರುತ್ತೆ. ಹಾಗಾಗಿ ಇದಕ್ಕೆ ಆಲ್ಟರ್ನೇಟಿವ್ ಲ್ಯಾಂಡನ್ನು ಹುಡುಕ್ಲಿಕ್ಕೆ ಈಗ ಆಲ್ರೆಡಿ ಹೋಮ್ವರ್ಕು ಈಗಾಗಲೇ ಶುರುವಾಗಿದೆ. ಕಾಗೇರಿ ಸಾಹೇಬರು ನಾವು ಈಗಾಗಲೇ ಆ ದಿಕ್ಕಲ್ಲಿ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮದು ಅವತ್ತಿನ ದಿನದಿಂದ ಬೇಡಿಕೆ ಇರೋದು ತಾಳಗುಪ್ಪ ಹೊನ್ನಾವರ ಮಧ್ಯೆ. ಈಗ ಆಲ್ರೆಡಿ ಸರ್ವೆ ಆಗಿದೆ, ಎಪ್ಪತ್ತ್ಮೂರು ಪರ್ಸೆಂಟ್ ಫಾರೆಸ್ಟ್ ಬರ್ತಾ ಇದೆ, ಸೆವೆಂಟಿ ತ್ರೀ ಪರ್ಸೆಂಟ್ ಫಾರೆಸ್ಟ್ ಬರ್ತಾ ಇದೆ. ಹಾಗಾಗಿ ಫಾರೆಸ್ಟ್ ಬರೋದನ್ನ ಚಪ್ಪಾಳೆ ತಟ್ಟಂಗಿಲ್ಲ, ದುಃಖ ಸಂಗತಿ. ಹಾಗಾಗಿ ಇದಕ್ಕೆ ಸರ್ಕಾರ ಡಿಸಿಷನ್ ತೆಗೆದುಕೊಳ್ಬೇಕಾಗತ್ತೆ. ಇವೆರಡೂ ಕೂಡ ತುಂಬ ಮುಖ್ಯವಾದಿದ್ದು. ಒಂದು ಹೆಮ್ಮೆಯ ವಿಚಾರ ಅಂದರೆ ನಮ್ಮ ಸಿ ಟಿ ರವಿ ಸಾಹೇಬರು ಅವ್ನು ಬಿಟ್ಟು ಓಡಾಡ್ತಾ ಇದ್ರು. ಇನ್ಮಿಂದ ನಮ್ಮ ಶಿವಮೊಗ್ಗದಿಂದ ಶಿವಮೊಗ್ಗ, ಶೃಂಗೇರಿ, ಚಿಕ್ಕಮಗಳೂರು, ಬೇಲೂರು, ಹಾಸನ್ ನೂತನ ರೈಲ್ವೆ ಹಳಿ ಹಾಕಲಿಕ್ಕೂ ಕೂಡ ಈಗ ಆಲ್ರೆಡಿ ಸರ್ವೆ ಕಾರ್ಯನೂ ಕೂಡ ಆಗ್ತಾ ಇದೆ ಅಂತೇಳಿ ಅತ್ಯಂತ ಅಭಿಮಾನದ ಹೇಳ್ತೇನೆ. ವಿಶೇಷವಾಗಿ ನಮ್ಮ ಶಿವಮೊಗ್ಗಕ್ಕೆ ಸಮಸ್ಯೆ ಆಗಿರೋದು ಬೀರೂರಿಂದ ಶಿವಮೊಗ್ಗಕ್ಕೆ ಡಬ್ಲಿಂಗ್ ಆಗಬೇಕಾಗಿತ್ತು. ಸೊ ಅದು ಕೂಡ ಸರ್ವೆ ಆಗಿ ಸಾವಿರದ ಒಂಬೈನೂರು ಕೋಟಿ ಖರ್ಚು ಮಾಡಿ ಶಿವಮೊಗ್ಗದಿಂದ ಅಲ್ಲ ಬೀರೂರಿಂದ ಶಿವಮೊಗ್ಗಕ್ಕೆ ಡಬ್ಲಿಂಗ್ ಕಾರ್ಯನ ಕೂಡ ಈ ವರ್ಷದಲ್ಲಿ ಶುರುವಾಗುತ್ತೆ. ಒಂದು ಗೌರವಾನ್ವಿತ ಕುಮಾರಸ್ವಾಮಿಗಳು ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ಡಿಸ್ಇನ್ವೆಸ್ಟ್ಮೆಂಟಲ್ಲಿ ಇದ್ದಂಥ Bhadravati V I S L factory ಪುನಶ್ಚೇತನ ಮಾಡಲಿಕ್ಕೆ ಮತ್ತೆ ನಮಗೆ ಹತ್ತರಿಂದ ಹದಿನೈದು ಸಾವಿರ ಕೋಟಿ ಬೇಕಾಗತ್ತೆ. ಮೊನ್ನೆ ಆಂಧ್ರದಲ್ಲಿರುವಂಥ ಒಂದು ಸ್ಟೀಲ್ ಸೆಕ್ಟರನ್ನು ರೀಓಪನ್ ಮಾಡುವಂಥ ಕೆಲಸ ಆಗಿದೆ. ಮುಂದಿನ ಹಂತ ನಮ್ಮ ಭದ್ರಾವತಿದು ಅಂಥೇಳಿ ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಜೊತೆಗೆ ಚರ್ಚೆ ಆಗ್ತಿರೋಂಥ ಈ ಸಂದರ್ಭದಲ್ಲಿ ನಾಳೆ ಹೊಸಪೇಟೆ ಬಳ್ಳಾರಿಯಿಂದ ಮೈನ್ಸ್ ಭದ್ರಾವತಿ ಬರೋ ದೃಷ್ಟಿಯಿಂದ ಭ- ಭದ್ರಾವತಿ ಚಿಕ್ಕಜಾಜೂರು ರೈಲ್ವೆ ರೂಟು ಆಗ್ಬೇಕಂತೇಳಿ ಎಪ್ಪತ್ತ್ಮೂರು ಕಿಲೋಮೀಟ್ರು ವಿನಂತಿ ಮಾಡ್ಕೊಂಡಿದ್ವಿ. ಮೊನ್ನೆ ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದೆ. ಸರ್ವೆ ಕಾರ್ಯಕ್ಕೆ ಇಲ್ಲ ಆಲ್ರೆಡಿ ಟೆಂಡರ್ ಅನ್ನು ಕೂಡ ಕರೆದಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ.